ಸಂತಾನ ಭಾಗ್ಯವಿಲ್ಲದೆ ಹದಿಮೂರು ವರ್ಷಗಳ ಕಾಲ ಚಿಂತೆಯಿಂದ ಕೊರಗ್ತಾ ಇದ್ದ ಕುಟುಂಬಕ್ಕೆ ಶ್ರೀಮಠದ ಸಾಂಪ್ರದಾಯಿಕ ನೀಡುವ ಔಷಧಿಯಿಂದ ಇಂದು ಆ ಕುಟುಂಬದ ಮಹಿಳೆಗೆ ಎಲ್ಲಿಲ್ಲದ ಹರುಷ. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸುಕ್ಷೇತ್ರ ಸಿದ್ದನಕೊಳ್ಳದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳು ನಿರಂತರ ಅನ್ನದಾಸೋಹ ಹಾಗೂ ಕಲಾಪೋಷಕ ಮಠದಿಂದ ಇವರು ನೀಡಿರುವ ಸಾಂಪ್ರದಾಯಿಕ ಪಾರಂಪರಿಕ ಔಷಧಿಯಿಂದ ರೋಣನಗರದ ರಘು ಹನುಮಂತಪ್ಪ ಬೊಂಬಲೆ ಇವರ ಶ್ರೀಮತಿಯು ಇಂದಿಗೆ ಎಂಟು ತಿಂಗಳ ಗರ್ಭಾವಸ್ಥೆ. ಈ ಕುಟುಂಬಕ್ಕೆ ಎಲ್ಲಿಲ್ಲದ ಸಂತೋಷ ಹರುಷ. ಸಿದ್ದನಕೊಳ್ಳ ಮಠದಿಂದ ಪಾರಂಪರಿಕ ಔಷಧಿ ನೀಡುವುದರಿಂದ ರಾಜ್ಯದಲ್ಲಿ ಹಲವಾರು ಕುಟುಂಬಕ್ಕೆ ಜೀವನದ ದೀಪವನ್ನ ಹಚ್ಚಿದಂತೆ ಶ್ರೀಮಠದ ಆಶೀರ್ವಾದ ಹಲವಾರು ಕುಟುಂಬಕ್ಕೆ ಇದೆ. ಈ ಒಂದು ಸಂತೋಷದಿಂದ ಬೊಂಬಲೆ ಕುಟುಂಬದವರು ಪರಮಪೂಜ್ಯ ಶ್ರೀಗಳಿಗೆ ಹರುಷದ ಸನ್ಮಾನ ಸಮಾರಂಭ ನೆರವೇರಿಸಿದರು. ಪರಮಪೂಜ್ಯ ಶ್ರೀ ಸಿದ್ದನಕೊಳ್ಳದ ಶ್ರೀಗಳು ಅವರ ಕುಟುಂಬಕ್ಕೆ ಆಶೀರ್ವಾದ ನೀಡಿ ಶ್ರೀ ಮಠದ ಕೀರ್ತಿಯನ್ನ ತಂದಿದ್ದಾರೆ. ಅವರಿಗೆ ಬೊಮ್ಮಲೆ ಕುಟುಂಬ ಧನ್ಯವಾದ ತಿಳಿಸಿದರು.